ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇಲ್ಲ ಲಕ್ಕಿ, ನಾನು ಮಾಡಿದಾಗ ಚೆನ್ನಾಗೇ ಇತ್ತು ನಿಜ
ಎಂದು ಚಾರು ಹೇಳಿದಾಗ ಮತ್ತೆ ಅಡುಗೆಗಳಿಗೆ ಕೈಕಾಲು ಬಂದು ಕೆಟ್ವಾ ಹೇಳೆ, ಯಾಕೆ ಹೀಗೆ ಮಾಡ್ದೆ ಎಂದು ಆವೇಶಕ್ಕೆ ಬುದ್ಧಿ ಕೊಟ್ಟು ಅನುಮಾನ ಮಾಡ್ತಾ ಕೇಳಿದ. ಲಕ್ಕಿ, ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ಊಟದಲ್ಲಿ ಆ ರೀತಿ ಏನು ಬೆರೆಸಿಲ್ಲ ಲಕ್ಕಿ ಎಂದು ಚಾರು ಹೇಳಲು, ಎನಾಫ್ ಚಾರು, ನೀನು ಇದನ್ನ ಮನೆ ಅಂದ್ಕೊಂಡಿದ್ಯಾ, ನೀನು ಏನು ಮಾಡಿದ್ರು ಸುಮ್ಮನೆ ಇರ್ತೀನಿ ಅಂತ. ನಿನ್ನಿಂದ ಒಂದು ದೊಡ್ಡ ಪ್ರಾಜೆಕ್ಟ್ ಕೈ ತಪ್ತು ಆ್ಯಂಡ್ ಇದಕ್ಕೆ ನೀನು ಪೇ ಮಾಡ್ತೀಯಾ ಎಂದು ಕೈ ಹಿಡಿದು ಎಳೆದುಕೊಂಡು ಹೋದ ಲಕ್ಕಿ. ಲಕ್ಕಿ ಲಕ್ಕಿ, ನಾನು ನಿಜ ಹೇಳ್ತಾ ಇದ್ದೀನಿ, ನಾನು ಯಾಕೆ ಆ ರೀತಿ ಮಾಡ್ತೀನಿ? ನಾನು ನಿನಗೆ ಅವಮಾನ ಆಗೋ ರೀತಿ ಮಾಡ್ತೀನ? ಇಲ್ಲೇನೋ ಆಗಿದೆ ಲಕ್ಕಿ, ಆಲೋಚನೆ ಮಾಡು ಎಂದು ಚಾರು ಎಷ್ಟೇ ಹೇಳಿದ್ರೂ ಕೋಪದ ಕೈಗೆ ಬುದ್ಧಿ ಕೊಟ್ಟವ ಅವಳನ್ನ ಆಫೀಸಿನ ಆವರಣಕ್ಕೆ ಕರೆ ತಂದು ನಿಲ್ಲಿಸಿದ. ಎಲ್ಲರೂ ಅವರನ್ನೇ ಆಫೀಸಿನ ಕಿಟಕಿಯಲ್ಲಿ, ಹೊರಾಂಗಣದಲ್ಲಿ, ಆಫೀಸಿನ ಸುತ್ತಮುತ್ತ ನಿಂತು ಕೂತು ನೋಡೋಕೆ ಶುರು ಮಾಡಿದ್ರು. ಚಾರುಗೆ ಸಹಿಸೋಕಾಗ್ತಿಲ್ಲ, ಆದರೆ ಲಕ್ಕಿಗೆ ಸಮಜಾಯಿಸಿ ಹೇಳೋಕ್ಕೂ ಆಗ್ತಿಲ್ಲ. ಅಲ್ಲೇ ಕೊಂಚ ದೂರ ನಿಂತು ನೋಡ್ತಿದ್ದ ಶೀಲಾ ಇದೆಲ್ಲ ತಾನು ಮಾಡಿದ ಚಾರು ಬಳಿ ಊಟ ರೆಡಿನಾ ಎಂದು ಕೇಳೋಕೆ ಹೋದಾಗ ಮಾಡಿದ ಕೆಲಸ ಎಂದು ಮನಸ್ಸಲ್ಲೇ ಹಿಗ್ಗಿದ್ಲು. ಲಕ್ಕಿ ಎಂದು ಉಸಿರೆತ್ತಿದವಳ ಮಾತಿಗೆ, ನಿನ್ನಿಂದ ಬೃಹತ್ ಪ್ರಾಜೆಕ್ಟ್, ಒಂದಲ್ಲ ಎರಡಲ್ಲ, ಏಳ್ನೂರು ಕೋಟಿಯ ಪ್ರಾಜೆಕ್ಟ್ ಮಿಸ್ ಆಗಿದೆ. ಈ ಲಕ್ಕಿಗೆ ಲಾಭ ನೋಡಿ ಅಭ್ಯಾಸ, ನಷ್ಟ ನೋಡಿ ಅಲ್ಲ. ಈ ನಷ್ಟ ನೀನ್ ತುಂಬಬೇಕು ಎಂದವನ ಮಾತಿಗೆ ಇನ್ನೇನು ಹೇಳಲಾಗದೆ ಸುತ್ತ ನೋಡ್ತಾ ಮುಜುಗರ ಪಡ್ತಾಳೆ ಚಾರು. ಅದಕ್ಕೆ ಏ ಒಂದು ವಾರ ಆ ನಷ್ಟನ ನೀನ್ ಭರಿಸ್ಬೇಕು ಎಂದವ ಅಲ್ಲೇ ಕಸ ಹೊಡೆಯುತ್ತಿದ್ದವರನ್ನ, ಗಿಡಗಳಿಗೆ ನೀರಾಕುತ್ತಿದ್ದವರನ್ನ, ತಿಂದ ಪಾತ್ರೆ ಬೆಳಗುವವರನ್ನ, ಊಟ ತಿಂಡಿ ತಯಾರು ಮಾಡೋರನ್ನ, ಆಫೀಸಿನ ಒಳಗೆ ಕ್ಲೀನ್ ಮಾಡೋರನ್ನ ಕರೆಸಿದ. ಎಲ್ಲರೂ ಲಕ್ಕಿ ಏನ್ ಮಾಡ್ತಿದ್ದಾನೆ ಎನ್ನುವ ಕುತೂಹಲದಿಂದಲೇ ನೋಡ್ತಿದ್ರು. ಚಾರು ಅಂತೂ ಕಣ್ ತುಂಬಿಕೊಂಡು ನಿಂತು ಬಿಟ್ಟಿದ್ಲು. ನಾಳೆಯಿಂದ ಒಂದು ವಾರ ನಿಮಗೆಲ್ಲ ರಜಾ, ನೀವೆಲ್ಲ ಆರಾಮಾಗಿ ಒಂದು ವಾರ ರೆಸ್ಟ್ ಮಾಡಿ, ನಿಮ್ಮೆಲ್ಲರ ಕೆಲಸ ಮೇಡಮ್ ಮಾಡ್ತಾರೆ ಎಂದವನ ನೋಡಿ ಗರುಡಗಂಬದ ಹಾಗೆಯೇ ನಿಂತು ಬಿಟ್ಟಳು ಚಾರು. ಅವಳಿಗೆ ಲಕ್ಕಿ ಇದೆಲ್ಲ ಅವಳನ್ನ ನೋಯಿಸೋಕೆ ಬೇಕು ಎಂದೇ ಮಾಡ್ತಿದ್ದಾನೆ ಎನ್ನುವ ಅಂಶ ಗೊತ್ತಿತ್ತು. ಆದರೆ ಇಷ್ಟು ದೊಡ್ಡ ಶಿಕ್ಷೆ ಕೊಡ್ತಾ ಇಡೀ ಆಫೀಸಿನ ಸಿಬ್ಬಂದಿಯ ಮುಂದೆ ಅವಮಾನ ಮಾಡ್ತಾ ಅವಳಿಗೆ ನೋವು ಮಾಡಿದ್ದು ಹಿಡಿಸ್ತಿಲ್ಲ. ಆಫೀಸಿನ ಸಿಬ್ಬಂದಿಗೆ ಅಚ್ಚರಿಯಾಗಿತ್ತು, ತನ್ನ ಮಡದಿಗೆ ಈ ರೀತಿಯ ಶಿಕ್ಷೆನಾ ಎಂದು. ಶೀಲಾಗೆ ಖುಷಿಯಾಗಿತ್ತು, ಮನ್ಸಲ್ಲೇ ನಕ್ಕಳು. ಅರ್ಥ ಆಯ್ತಾ ಚಾರುಣ್ಯ? ಆಗಿಲ್ಲ ಅಂದ್ರೆ ಎಂದು ಹತ್ರ ಬಂದವ get out, get out of my life ಎಂದು ಇನ್ನೇನು ಹೇಳುವ ಸಾಹಸ ಮಾಡಲಿಲ್ಲ ಅವಳು.
ಇಲ್ಲಿ ನಡೀತಿರೋದರ ಬಗ್ಗೆ ಆಫೀಸ್ ಹೊರಗೆ ಏನಾದರೂ ನನ್ನ ಕಿವಿಗೆ ಬಿದ್ದರೆ ಇಲ್ಲಿರೋರೆಲ್ಲ ಫೈರ್ ಆಗ್ತೀರಾ ಎಂದು ಎಚ್ಚರಿಕೆ ಕೊಟ್ಟವ ಅಲ್ಲಿಂದ ಹೊರಟ. ಆ ವಿಚಾರ ಯಾರೂ ಹೇಳೋ ಸಾಹಸ ಮಾಡಲ್ಲ. ಮೊದಲೇ ಅವನು ಬ್ಯಾಡ್ ಬಾಯ್ ಅಂತ ಗೊತ್ತಿರೋ ವಿಚಾರ ಹೌದಲ್ವಾ? ಅಲ್ಲಿಗೆ ಓಡಿ ಬರುವ ಶೀಲಾ, ಲಕ್ಕಿ ಏನ್ ಮಾಡ್ತಿದ್ಯಾ? ಅವಳು ನಿನ್ ಹೆಂಡ್ತಿ, ಪಾಪ, ಪ್ಲೀಸ್ ಇದೆಲ್ಲ ನಿಲ್ಸು ಎಂದು ಕರುಣೆ ತೋರುವ ರೀತಿ ನಾಟಕವಾಡಿದಾಗ, ಮತ್ತೆ ನೀನ್ ಮಾಡ್ತೀಯಾ, ನಡಿ ಎಂದು ಕರೆದುಕೊಂಡು ಹೋದ. ಹೆಂಡತಿಗೆ ಇಷ್ಟು ಕೆಲಸ ಕೊಟ್ಟವನಿಗೆ ಆ ಕೆಟ್ಟ ಕೆಲಸ ಮಾಡಿದ್ದು ಈ ಪಿ ಎ ಅಂತ ಗೊತ್ತಾದ್ರೆ ಏನ್ ಮಾಡಬಹುದು ಅನ್ನೋ ಅಂದಾಜಿಲ್ಲ ಈ ಶೀಲಾಕೆ ಜವಾನಿಗೆ. ಆ ದಿನ ಮನೆಗೆ ಬರುವ ಚಾರು ಎಲ್ಲರೊಂದಿಗೂ ಆರಾಮಾಗಿ ಇದ್ಲು. ಆಫೀಸಿನ ಬಗ್ಗೆ ಏನಾದರೂ ಮಾತಾಡಬಹುದೇನೋ ಎನ್ನೋ ಆಲೋಚನೆ ಮಾಡಿ ಅವಳ ಮುಖ ಮುಖ ನೋಡಿದ್ದ ಬೀಬಿ. ಆದರೆ ಆಕೆ ಲೆಕ್ಕಿಸದೆ ಅಪ್ಪನ ಜೊತೆ ಮಾತಾಡಿ ತಂಗಿಯ ಬಳಿ ಖುಷಿಯಾಗಿ ಯೋಗಕ್ಷೇಮ ಕೇಳಿ ಅವನಿಂದ ದೂರವಿರುವಂತೆ ಹೇಳೋಕ್ಕೂ ಮುಂಚೆ ತಾನೇ ಸೋಫಾದ ಮೇಲೆ ಮಲಗಿದ್ಲು. ಲಕ್ಕಿ ಜೊತೆ ಮಾತುಕತೆಯೇ ಇಲ್ಲ. ಅವಳ ಮನಸ್ಸಿಗೂ ನೋವಾಗಿತ್ತು. ತನ್ನ ಗಂಡ ಎಲ್ಲರ ಮುಂದೆ ಮಾನ ತೆಗೆದನಲ್ಲ ಎನ್ನುವ ಕಿಚ್ಚು ಹಬ್ಬಿತ್ತು. ಸತ್ಯ ಯಾವುದೆಂದು ಆಲೋಚನೆ ಮಾಡದೆ ಮೂರ್ಖನಂತೆ ಶಿಕ್ಷೆ ಕೊಟ್ನಲ್ಲ ಎನ್ನುವ ನೋವು ಬೇಸರ ಕಾಡಿತ್ತು. ಮಾರನೇ ದಿವಸ ಅವನೇಳುವ ಮುನ್ನವೇ ಎದ್ದು ತನ್ನ ದೈನಂದಿನ ಕೆಲಸ ಮುಗಿಸ್ಕೊಂಡು ಆಫೀಸಿನತ್ತ ಹೋಗಿದ್ಲು. ಅಲ್ಲೇ ಬಿಟ್ಟಿದ್ದ ಪೊರ್ಕೆ ಹಿಡ್ದವಳು ಕಣ್ಣೀರಾಕುತ್ತಲೇ ಗುಡಿಸೋಕೆ ಶುರು ಮಾಡಿದ್ಲು. ಇದೆಲ್ಲವನ್ನು ಬಿಟ್ಟು ಆಕೆ ಹೋಗೋದು ನಿಮಿಷದ ಕೆಲಸ. ಆದರೆ ಅವಳ ಮನಸ್ಸಲ್ಲಿ ತಾನು ಎಂದೋ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುವ ಮನಸ್ಸಿತ್ತಲ್ವಾ, ಅದಕ್ಕೆ ಕೆಲಸ ಶುರು ಮಾಡಿದ್ಲು. ಅದರ ಜೊತೆಗೆ ಈಗ ಆಕೆ ಲಕ್ಕಿನ ಬಿಟ್ಟು ಹೋಗೋಕ್ಕೂ ಆಗೋದಿಲ್ಲ. ಈಗಷ್ಟೇ ಚೇತರಿಸಿಕೊಂಡಿರೋ ಶ್ರೀಕಂಠ ಅವರಿಗೆ ಮತ್ತೆ ಹೃದಯಾಘಾತವಾದ್ರೆ ಉಳಿಯೋದಿಲ್ಲವೆಂದು ವೈದ್ಯರು ಹೇಳಲಾಗಿತ್ತು. ಚಾರು ಈ ಬಾರಿ ಸಹನೆಯಿಂದ ಮೆರೆಯಲೇಬೇಕಿತ್ತು. ಮೊದಲಿಗೆ ಪೊರಕೆ ಹಿಡಿದು ವಿಶಾಲವಾಗಿದ್ದ ಆಫೀಸ್ ಆವರಣ ಸ್ವಚ್ಛಗೊಳಿಸೋಕೆ ಶುರು ಮಾಡಿದ್ಲು. ಅವಳ ಮೇಲೆ ಸೂರ್ಯದೇವನಿಗೂ ಕರುಣೆ ಇಲ್ವಾ? ಇಂದು ತೀರಾ ಸುಡ್ತಿದ್ದಾನೆ. ಅವಳಿಗೆ ತಲೆ ತಿರುಗುವಂತಾಯ್ತು ಆ ಬಿಸಿಲಿನ ಬೇಗೆಗೆ. ಆದ್ರೂ ಸುಡುವ ಬಿಸಿಲನ್ನು ಲೆಕ್ಕಿಸದೆ ಇಡೀ ಹೊರಾಂಗಣ ಸ್ವಚ್ಛ ಮಾಡಿ ಗಿಡಗಳಿಗೆ ನೀರು ಸಿಂಪಡಿಸಿ ಎಂಟು ಮಹಡಿಯ ಆಫೀಸಿನ ಪ್ರತಿಯೊಂದು ಕೋಣೆಯನ್ನು ಸ್ವಚ್ಛ ಮಾಡಿ ಅಡುಗೆ ಕೆಲಸದ ಕಡೆ ಗಮನ ಕೊಡಲು ಬಂದಾಗ ಎಂಟು ಗಂಟೆ. ಆ ದಿನ ಕಾಫಿ ಟೀ ಕೂಡ ತಡವಾಯಿತು. ಆದರೆ ಆಫೀಸಿನ ಸಿಬ್ಬಂದಿ ಅವಳ ಪರಿಸ್ಥಿತಿಯನ್ನ ಅರಿತು ಸಹಕರಿಸಿದ್ರು. ಒಬ್ಳೆ ಎಷ್ಟಾನೆ ಮಾಡ್ಯಾಳು, ಅವಳಿಗೂ ಸುಸ್ತಾಗ್ತಿದೆ. ಬೆಳಿಗ್ಗೆ ನಾಲ್ಕು ಗಂಟೆಗೆಲ್ಲ ಆಫೀಸಿಗೆ ಬಂದವಳು ಇನ್ನೂ ಕೆಲಸ ಮಾಡ್ತಾನೆ ಇದ್ದಾಳೆ. ದಿನವೂ ಬಗೆ ಬಗೆಯ ತಿಂಡಿ ತಯಾರಾಗ್ತಿತ್ತು. ಆದ್ರೆ ಇಂದು ತಿಂಡಿಗೆ ಕೇವಲ ಇಡ್ಲಿ ವಡೆ ಹಾಗೂ ದೋಸೆ ಚಟ್ನಿ ಪಲ್ಯ ಮಾತ್ರ ತಯಾರು ಮಾಡಿದ್ಲು. ಅದು ಮಾಡುವ ಹೊತ್ತಿಗೆ ಒಂಬತ್ತು ಗಂಟೆ ಮೀರಿ ಹೋಗಿತ್ತು. ಕೆಲವರು ಹೊರಗಡೆ ತಿಂಡಿ ಮಾಡ್ಕೊಂಡು ಬಂದು ಕೆಲಸ ಮಾಡಿದ್ರೆ ಇನ್ನೂ ಕೆಲ ಸಿಬ್ಬಂದಿ ಬೇಕು ಬೇಕೆಂದೇ ತಿಂಡಿಗಾಗಿ ಗಂಟೆಗಟ್ಟಲೆ ವಿರಾಮ ತೆಗೆದುಕೊಂಡು ಬಂದಿದ್ರು. ಸುಮಾರು ಹನ್ನೊಂದು ಗಂಟೆಗೆ ಲಕ್ಕಿ ಆಫೀಸಿಗೆ ಬಂದಿದ್ದ. ಆಫೀಸಿನ ಆವರಣ ಸ್ವಚ್ಛವಾಗಿತ್ತು ನೋಡಿದ. ಅವನ ಹೆಂಡತಿಯೇ ಮಾಡಿದಾಳೆ ಎನ್ನುವ ಅಂದಾಜಿದೆ ಅವನಿಗೆ. ಗಿಡಗಳಿಗೆ ನೀರು ಪೋಷಣೆ ಆಗಿತ್ತು. ಇನ್ನು ಆಫೀಸಿನ ಒಳಗಡೆ ಬರುತ್ತಾ ಎಲ್ಲೆಡೆ ಕಣ್ಣಾಡಿಸಿದ. ಮೂಲೆ ಮೂಲೆಯೂ ಸ್ವಚ್ಛ ಮಾಡಿದ್ಲು ಚಾರು.
ಹಾಗೆ ಕೆಲಸಗಾರರ ಕಡೆ ನೋಡಲು ಕೆಲವರು ಅವರ ಲ್ಯಾಪ್ಟಾಪ್ ಮುಂದಿರದೆ ಹೊರಗಡೆ ಹೋಗಿದ್ರು. ಯಾಕೆ ಎನ್ನುವ ಅಂದಾಜಿಲ್ಲ ಈಗ ಅವನಿಗೆ. ಅಲ್ಲಿಗೆ ಬರುವ ಶೀಲಾ ಗುಡ್ ಮಾರ್ನಿಂಗ್ ಲಕ್ಕಿ ಎಂದಾಗ, ಗುಡ್ ಮಾರ್ನಿಂಗ್, ಬಟ್ ಶೀಲಾ ಯಾಕೆ ಜಾಸ್ತಿ ಯಾರು ಯಾರು ಕಾಣಿಸ್ತಿಲ್ಲ, ಸಿಕ್ ಲೀವಾ ಎಂದ. ನೋ ನೋ ನೋ, ಅದು ಲಕ್ಕಿ ಇವತ್ತು ತಿಂಡಿನೇ ಊಟದ ಸಮಯಕ್ಕೆ ತಯಾರಾಗತ್ತೆ ಅನ್ಸುತ್ತೆ. ಅದು ಚಾರುನ ಒಬ್ಳೇ ಇದ್ದಾಳಲ್ವಾ, ಎಲ್ಲ ಕೆಲ್ಸ ಅವಳೇ ಮಾಡ್ಬೇಕು, ಸೊ ರಿಸ್ಕ್ ಆಗ್ತಿದೆ ಅವಳಿಗೆ. ಪಾಪ ಲಕ್ಕಿ, ಅವಳನ್ನ ಮನೆ ಕಳಿಸು, ಸುಸ್ತಾಗಿದ್ದಾಳೆ ಎಂದವಳು ಅವನ ಉತ್ತರವೇನಿರಬಹುದು ಎಂದು ಆಲೋಚನೆ ಮಾಡ್ತಾ ನಿಂತಳು. ಅವಳು ಮಾಡಿರೋ ತಪ್ಪಿಗೆ ಆ ಶಿಕ್ಷೆ, ಜಸ್ಟ್ ಲೀವ್ ಎಂದವ ಆ ದಿನದ ಶೆಡ್ಯೂಲ್ ಕೇಳಿದ. ಅದರ ತಕ್ಕಂತೆ ಕೆಲಸ ಶುರು ಮಾಡಿದ. ಅವನ ಮನ್ಸೆಲ್ಲ ಚಾರು ಕಡೆಗೆ ಇದ್ರೂ ಅವಳನ್ನ ಅಲ್ಲಿಂದ ಓಡಿಸಿ ತನ್ನ ರಿವೆಂಜ್ ಸ್ಟೋರಿಗೆ ಮುಕ್ತಿ ಕೊಡ್ಬೇಕು ಎನ್ನೋ ಬಯಕೆ ಅವನಿಗೆ ಮನಸ್ಸಿನ ಮಾತಿಗಿಂತ ಬುದ್ಧಿ ಮಾತೆ ವೇದ್ಯ ವಾಕ್ಯವಾಗಿದೆ. ಮಧ್ಯಾಹ್ನ ಸಮೀಪಿಸಿದ್ರೂ ಬೆಳಗಿನ ಉಪಹಾರದ ಕೆಲಸವೇ ಮುಗಿತಿಲ್ಲ. ಹಾಗೆ ಮಧ್ಯಾಹ್ನಕ್ಕೆ ತರಕಾರಿ ಬೇಳೆ ಸಾರಿಗೆ ತಯಾರಿ ಮಾಡ್ಕೊಳ್ತಿದ್ಲು. ಸುಸ್ತು ಹೆಚ್ಚಾಯ್ತು, ತಲೆ ತಿರುಗಿದಂತಾಗ್ತಿದೆ. ಕೂರೋಕೆ ಅವಳಿಗೆ ಮನಸ್ಸಿಲ್ಲ. ಮತ್ತೆ ಊಟಕ್ಕೆ ಎಲ್ಲರೂ ಹಾಜರಾಗ್ತಿದ್ದಾರೆನ್ನುವ ಆಲೋಚನೆ ಅವಳಿಗೆ. ಕಮಲದಂತೆ ಅರಳಿದ್ದ ಅವಳ ಮೊಗವು ಸೂರ್ಯನಿಲ್ಲದೆ ಬಾಡಿದ ಸೂರ್ಯಕಾಂತಿಯ ಹಾಗೆ ಮುದುರಿದೆ. ಮಧ್ಯಾಹ್ನ ಊಟಕ್ಕೆ ಲಕ್ಕಿ ಎಂದಿನಂತೆ ಶೀಲಾಗೆ ತಮ್ಮ ಆಫೀಸಿನ ಕ್ಯಾಂಟೀನ್ನಲ್ಲೇ ಆರ್ಡರ್ ನೀಡಲು ಹೇಳಿದ. ಆಕೆ ಆರ್ಡರ್ ಕೊಟ್ಟು ಒಂದು ಗಂಟೆಯಾದ್ರೂ ಚಾರು ಬರ್ಲಿಲ್ಲ. ಕಾರಣ ಅವಳು ಒಬ್ಳೇ ಎಲ್ಲ ಕೆಲಸ ನಿಭಾಯಿಸ್ಬೇಕು. ಶೀಲಾ, ಯಾಕಿನ್ನೂ ಊಟ ಬಂದಿಲ್ಲ ಎಂದಾಗ ಲಕ್ಕಿ, ಅದು ಚಾರು ಇನ್ನೂ ತಂದಿಲ್ಲ, ಅದು ಅಲ್ಲದೆ ಅವಳು ಒಬ್ಳೇ ಇದ್ದಾಳೆ ಲಕ್ಕಿ, ನಾನ್ ಹೋಗ್ತಾ ಇರ್ತೀನಿ ಎಂದವಳನ್ನು ತಡೆದು ನಾವಲ್ಲೇ ತಿನ್ನೋಣ ಎಂದ. ಕ್ಯಾಂಟೀನ್ ಕಡೆ ಬಂದವನು ಮೊದಲಿಗೆ ಅಡುಗೆ ಮನೆಯ ಕಡೆಯಿಂದ ಕೊಂಚ ಕೊಂಚವೇ ಕಾಣುತ್ತಿದ್ದ ಮಡದಿಯ ಕಡೆಗೆ ಇಣುಕಿದ್ದ. ಅವಳಂತೂ ಅವಳ ಕೆಲ್ಸದಲ್ಲಿ ಬಿಸಿ. ಒಲೆ ಮುಂದೆ ಬಿಡುವಿಲ್ಲದೆ ನಿಂತು ನಿಂತು ಅವಳ ಮೊಗ ಬೆಂದಿರೋದು ಬೆವರುತ್ತಿರೋದು ಕಂಡವನಿಗೆ ಬೇಸರವಾಯಿತು. ಅವಳ ಕಾಲುಗಳು, ಕೈಗಳು, ಕಣ್ಣು ಇನ್ನಾಗದು ಎನ್ನುತ್ತಿದ್ದಾವೆ. ಆದ್ರೆ ಅವಳು ಬಲವಂತ ಪಡಿಸಿ ಒತ್ತಡ ಹಾಕ್ತಿದ್ದಾಳೆ. ಲಕ್ಕಿ, ನಾವ್ ಹೋಗಿ ಊಟ ಇಲ್ಲಿಗೆ ತರ್ತೀನಿ, ಚಾರು ಇಲ್ಲಿಗೆ ಬರೋಕ್ಕಾಗಲ್ಲ ಎಂದು ಹೊರಟ ಶೀಲಾನ ತಡೆದು ತಾನೇ ಮಡದಿಯ ಕಡೆಗೆ ಬಂದಿದ್ದ. ಆಕೆ ಎಲ್ಲರಿಗೂ ಪ್ಲೇಟ್ನಲ್ಲಿ ಅನ್ನ, ಸಾರು, ಹುರುಳಿಕಾಯಿ ಪಲ್ಯ, ಹಪ್ಪಳ, ಉಪ್ಪಿನಕಾಯಿ ಹಾಕಿ ಕೊಡ್ತಿದ್ಲು. ತಲೆ ಎತ್ತಿ ಯಾರಿಗೆ ಕೊಡ್ತಿದ್ದೇನೆ ಎಂದು ನೋಡೋಗೂ ಸಮಯ ಇಲ್ಲ ಅವಳಿಗೆ. ಹಾಗೆ ಇವನಿಗೂ ತಟ್ಟೆ ಕೈಗಿಟ್ಲು. ಏನೊಂದು ನುಡಿಯದೆ ಅಲ್ಲಿಂದ ಹೊರಟ. ಮಡದಿಯ ಕಷ್ಟ ಸಹಿಸದವನು ಆ ವಾರ ಪೂರ ಎಲ್ಲರಿಗೂ ನೋ ನೈಟ್ ಶಿಫ್ಟ್ ಎಂದು ಘೋಷಿಸಿದ. ಅವನಿಗೂ ಅರ್ಥವಾಗಿತ್ತು ಅಲ್ಲಿ ಚಾರು ಕೈಯಲ್ಲಿ ಇನ್ನಾಗದು ಎಂದು. ರಾತ್ರಿ ಕೆಲಸವಿಲ್ಲದ ಕಾರಣ ತಡರಾತ್ರಿಯವರೆಗೂ ಬೆಳಿಗ್ಗೆಯಿಂದ ಬಿದ್ದಿದ್ದ ಪಾತ್ರೆಗಳನ್ನ ಬೆಳಗಿಟ್ಟು ಬೆಳಿಗ್ಗೆಗೆ ಸ್ವಲ್ಪ ತರಕಾರಿ ತರಕಾರಿಗಳನ್ನ ಹೆಚ್ಚಿಟ್ಟು ಮನೆಗೆ ಬಂದ್ಲು. ಸೊಸೆ ಹನ್ನೊಂದರ ನಂತರ ಬಂದಿದ್ದು ಶೈಲಜಾರವರಿಗೆ ಅನುಮಾನ ತರಿಸಿತ್ತು.
ಏನೆಂದು ಕೇಳಿದಾಗ ಚಾರು, ಏನಿಲ್ಲಮ್ಮ, ಅದು ಲಕ್ಕಿ ಅಷ್ಟೊತ್ತು ಕೆಲಸ ಮಾಡ್ತಾನೆ ಅಂತ ಜೊತೆ ಇದ್ದೆ ಎಂದು ಸುಳ್ಳು ಹೇಳಿದ್ಲು. ಆದ್ರೆ ಅವಳ ಮೊಗವಂತೂ ಬಾಡಿದೆ. ಅವಳನ್ನ ಕೇಳಿದ್ರೆ ನಿಮ್ ಸೊಸೆಗೆ ಹೋಗು ಅಂದೆ, ಆದ್ರೆ ಕೇಳ್ದೆ ಅಲ್ಲೇ ಇದ್ಲು. ನಿಮ್ ಸೊಸೆಗೆ ಕೆಲಸ ಬಿಡೋಕೆ ಹೇಳಿ, ಸ್ವಾಭಿಮಾನ ಯಾಕಂತೆ ಎಂದು ಉತ್ತರ ಕೊಟ್ಟು ಹೋಗಿದ್ದ. ಏನ್ ಗಂಡ ಹೆಂಡತಿಯವರಿಬ್ರು ಎನ್ಕೊಂಡು ಸರಿ ಹೋಗ್ತಾರೆ ಎನ್ನುತ್ತಾ ಮಲಗಲು ಹೋದ್ರು. ಅವರಿಬ್ಬರ ಅನ್ಯೋನ್ಯತೆ ಬಗ್ಗೆ ಗೊತ್ತಿರೋ ವಿಚಾರವೇ, ಆದ್ರೆ ಲಕ್ಕಿ ಚಾರುನ ಪ್ರೀತಿಸೋ ಪರಿಯೇ ಹಾಗೆ ಎಂದೆನಿಸಿತ್ತು ಅವರಿಗೆ. ತಡರಾತ್ರಿ ನೀರಲ್ಲಿ ಕೈಯಾಡಿಸಿದ್ದಕ್ಕೋ ಇಲ್ಲ ಮುಂಜಾನೆ ಮೂರಕ್ಕೆ ಎದ್ದು ಸ್ನಾನ ಮುಗಿಸಿ ಇಡೀ ಆಫೀಸ್ ಚಳಿಯಲ್ಲಿ ಸ್ವಚ್ಛ ಮಾಡಿದ್ದಕ್ಕೋ ಏನೋ ಅವಳಿಗೆ ತಲೆಭಾರ, ನೆಗಡಿ, ಜ್ವರ, ಮೈಕೈ ನೋವು, ಸುಸ್ತು, ಜೊತೆಗೆ ಚಳಿ ಶುರುವಾಗಿತ್ತು. ಒಂದೇ ಸಮನೆ ಆಕ್ಷಿ ಹಾಕ್ತಾ ಇದ್ದವಳನ್ನ ನೋಡಿ ಅವನೇ ಮೌನ ಮುರಿದು ಮಾತಾಡಿಸಲು ಬಂದಿದ್ದ ಬೀಬಿ. ನೀರು ಕುಡಿಯುತ್ತಿದ್ದವಳ ಬಳಿ ಬಂದವ, ಚಾರು ಏನಾಗ್ತಿದೆ, are you okay ಎಂದವ ಅವಳನ್ನ ಮುಟ್ಟಲು ಕೈ ಮುಂದೆ ಮಾಡಿದ. ಹಿಂದೆ ಸರಿದವಳು ನೀರು ಕುಡಿದು ಅಲ್ಲೇ ಗ್ಲಾಸ್ ಹಾಗೂ ನೀರಿನ ಮಗ್ಗಿಟ್ಟು ಮಲಗಲು ಸೋಫಾ ಕಡೆ ಸಾಗಿದ್ಲು. ತನ್ನ ಮೌನ ಮುರಿದು ಬಂದರೂ ಮಾತಾಡದ ಅವಳ ಸ್ವಾಭಿಮಾನ ಈಗವನಿಗೆ ಸೊಕ್ಕೆನಿಸಿತು. ನಿನ್ನೆ ಮಾತಾಡಿಸ್ತಿದ್ದೀನಿ, ಏನಾಗ್ತಿದೆ ಚಾರು ಎಂದು ಹತ್ರ ಬಂದ. ಆಕೆ ಉತ್ತರ ಕೊಡದೆ ಸೋಫಾ ಮೇಲೆ ತಲೆ ಹಾಕ್ಬೇಕು, ಅಲ್ಲೇ ಇದ್ದ ಮಗ್ ನೀರು ಸುರಿದು ಬಿಟ್ಟ ಸೋಫಾ ಮೇಲೆ. ಜಗಳ ಮಾಡ್ಲಿಲ್ಲ ಅವಳು. ಅವಳ ಮೌನವಂತೂ ಅವನಿಗೆ ಸಹಿಸಲು ಆಗ್ತಿಲ್ಲ. ಗೊತ್ತಲ್ವಾ, ಸ್ವತಃ ಲಕ್ಕಿಯೇ ಹೇಳಿರೋ ಮಾತು, I am addicted ಎಂದು. ಸೀದಾ ನೆಲದ ಮೇಲೆ ಮಲ್ಗೋಕೆ ದಿಂಬಾಕಿಕೊಂಡು ಕೈ ಹಿಡಿದೆಳೆದು, ಚಾರುಣ್ಯ ನಿನ್ನೆ ಜಸ್ಟ್ ಆನ್ಸರ್ ಮೀ ಎಂದ. ಆದ್ರೂ ಉತ್ತರಿಸಲಿಲ್ಲ. ಅವಳ ಕಣ್ಣುಗಳು ಸುಸ್ತಾಗಿದೆ ಎಂದು ಎಚ್ಚರಿಸುತ್ತಿತ್ತು. ಯಾಕೋ ಅವಳು ಹೆಚ್ಚು ಲವಲವಿಕೆಯಲ್ಲಿಲ್ಲ. ಹೇಗಿರೋಕ್ ಸಾಧ್ಯ? ಐವತ್ತೋ ನೂರು ಜನ ಮಾಡೋ ಕೆಲ್ಸವನ್ನ ಒಬ್ಳೆ ಮಾಡಿರೋವಾಗ. ಕೈ ಬಿಟ್ಟು ಸುಧಾರಿಸ್ಕೊಂಡು ಚಾರು ಎಂದು ಹತ್ರ ಬಂದ. ದೂರ ನಿಂತಳು. ಚಾರು ಅದು ಎಂದು ಹಿಂದೆ ಹಿಂದೆ ಬಂದ. ದಯವಿಟ್ಟು ಆಫೀಸಿನ ಅಡುಗೆ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ಸಿ ಸರ್ ಎಂದಳು. ಮುಂದೆ ಹಾಗಾದ್ರೆ ಅಸಲಿ ಕಳ್ಳಿ ಶೀಲಾ ಸಿಕ್ಕಿ ಬೀಳ್ತಾಳ, ಲಕ್ಕಿ ಹೆಂಡತಿ ಮಾಡಿಲ್ಲ ಆ ಕೆಲ್ಸ ಅಂತ ಸತ್ಯ ಏನೆಂದು ತಿಳಿಯೋಕೆ ರೆಡಿ ಆಗ್ತಾನ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.